ಮೊದಲನೇ ಪ್ರಶ್ನೆ, ಯಾವ ಹಣ್ಣನ್ನು ತಿನ್ನುವುದರಿಂದ ಕೀಲು ನೋವು ಕಡಿಮೆ ಆಗುತ್ತದೆ? ಎ ಕಿತ್ತಳೆ, ಬಿ ದ್ರಾಕ್ಷಿಗಳು, ಸಿ ಆಪಲ್, ಡಿ ಪಪ್ಪಾಯಿ. ಉತ್ತರ ಎ ಕಿತ್ತಳೆ. ಎರಡನೇ ಪ್ರಶ್ನೆ, ಯಾವ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿ. ಉತ್ತರ ಎ ಬೆಳಿಗ್ಗೆ. ಮೂರನೇ ಪ್ರಶ್ನೆ, ಎರೆಹುಳು ತನ್ನ ದೇಹದ ಯಾವ ಭಾಗದಲ್ಲಿ ಉಸಿರಾಡುತ್ತದೆ? ಎ ಕಣ್ಣು, ಬಿ ಕಿವಿ, ಸಿ ಮೂಗು, ಡಿ ಚರ್ಮ. ಉತ್ತರ ಡಿ ಚರ್ಮ. ನಾಲ್ಕನೇ ಪ್ರಶ್ನೆ, ನರದೌರ್ಬಲ್ಯ ಸಮಸ್ಯೆ ನಿವಾರಣೆಗೆ ಯಾವ ಹಣ್ಣು ಪ್ರಯೋಜನಕಾರಿ? ಎ ಬಾಳೆಹಣ್ಣು, ಬಿ ಅನಾನಸ್, ಸಿ ಕಲ್ಲಂಗಡಿ, ಡಿ ಸಪೋಟ. ಉತ್ತರ ಡಿ ಸಪೋಟ. ಐದನೇ ಪ್ರಶ್ನೆ, ಯಾವ ಪ್ರಾಣಿಯು ಆಹಾರವನ್ನು ಬಚ್ಚಿಟ್ಟು ಅದನ್ನು ಮರೆತು ಬಿಡುತ್ತದೆ? ಎ ಅಳಿಲು, ಬಿ ನಾಯಿ, ಸಿ ಆನೆ, ಡಿ ನವಿಲು. ಉತ್ತರ ಎ ಅಳಿಲು. ಆರನೇ ಪ್ರಶ್ನೆ, ಯಾವ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆ ಆಗುತ್ತದೆ? ಎ ಸೀಗಡಿ ಮಾಂಸ, ಬಿ ಕೋಳಿ ಮಾಂಸ, ಸಿ ಮೇಕೆ ಮಾಂಸ, ಡಿ ಮೀನು ಮಾಂಸ. ಉತ್ತರ ಎ ಸೀಗಡಿ. ಏಳನೇ ಪ್ರಶ್ನೆ, ಹಸುವಿನ ಗರ್ಭಾವಸ್ಥೆಯ ಅವಧಿ ಎಷ್ಟು? ಎ 284, ಬಿ 283 ದಿನಗಳು, ಸಿ 285 ದಿನಗಳು, ಡಿ 282 ದಿನಗಳು. ಉತ್ತರ ಬಿ 283 ದಿನಗಳು. ಎಂಟನೇ ಪ್ರಶ್ನೆ, ಪ್ರತಿದಿನ ಏನು ತಿಂದರೆ ಮಕ್ಕಳು ಜಾಣರಾಗುತ್ತಾರೆ? ಎ ಕ್ಯಾರೆಟ್, ಬಿ ಮೊಟ್ಟೆ, ಸಿ ಬೆಲ್ಲ, ಡಿ ಖರ್ಜೂರ. ಉತ್ತರ ಡಿ ಖರ್ಜೂರ. ಒಂಬತ್ತನೇ ಪ್ರಶ್ನೆ, ದೇಹದ ಉಷ್ಣತೆಯನ್ನು ನಿಮಿಷದಲ್ಲಿ ಕಡಿಮೆ ಮಾಡುವ ಆಹಾರ ಪದಾರ್ಥ ಯಾವುದು? ಎ ಮಜ್ಜಿಗೆ, ಬಿ ಬೆಲ್ಲ, ಸಿ ಜೀರಿಗೆ, ಡಿ ಎಳೆನೀರು. ಉತ್ತರ ಬಿ ಬೆಲ್ಲ. 10ನೇ ಪ್ರಶ್ನೆ, ಮೂರು ಹೃದಯಗಳನ್ನು ಹೊಂದಿದ ಜೀವಿ ಯಾವುದು? ಎ ಆಕ್ಟೋಪಸ್, ಬಿ ಆಮೆ, ಸಿ ಮೀನು, ಡಿ ಕಪ್ಪೆ.
ಉತ್ತರ ಎ ಆಕ್ಟೋಪಸ್. 11ನೇ ಪ್ರಶ್ನೆ, ಬೆಳಿಗ್ಗೆ ಬ್ರಷ್ ಮಾಡದೆ ನೀರು ಕುಡಿಯುವುದರಿಂದ ಏನಾಗುತ್ತದೆ? ಎ ಕಿಡ್ನಿ ಆರೋಗ್ಯ, ಬಿ ಮೂಳೆಯ ಬಲ, C BP control, D ರೋಗ ನಿರೋಧಕ ಶಕ್ತಿ. ಉತ್ತರ ಡಿ ರೋಗ ನಿರೋಧಕ ಶಕ್ತಿ. 12ನೇ ಪ್ರಶ್ನೆ, ಹೀರೋ ಬೈಕ್ ಯಾವ ದೇಶಕ್ಕೆ ಸೇರಿದ company? A China, B Bharat, C America, D Brazil. ಉತ್ತರ ಬಿ ಭಾರತ. 13ನೇ ಪ್ರಶ್ನೆ, ಅತಿ ವೇಗವಾಗಿ ಶೀತ ಕಡಿಮೆ ಮಾಡುವ ಆಹಾರ ಪದಾರ್ಥ ಯಾವುದು? ಎ ಹಾಲು, ಬಿ ನಿಂಬೆ ರಸ, ಸಿ ಮೆಣಸು, ಡಿ ಶುಂಠಿ. ಉತ್ತರ ಡಿ ಶುಂಠಿ. 14ನೇ ಪ್ರಶ್ನೆ, ಸಾವಿನ ನಂತರ ಮಾನವನ ಮೆದುಳು ಎಷ್ಟು ಕಾಲ ಬದುಕುತ್ತದೆ? ಎ 15 ನಿಮಿಷಗಳು, ಬಿ 20 ನಿಮಿಷಗಳು, ಸಿ 25 ನಿಮಿಷಗಳು, ಡಿ 10 ನಿಮಿಷಗಳು. ಉತ್ತರ ಡಿ 10 ನಿಮಿಷಗಳು. 15ನೇ ಪ್ರಶ್ನೆ, ಯಾವ ಪ್ರಾಣಿಯು ಹಸಿವಾದಾಗ ತನ್ನ ದೇಹವನ್ನೇ ತಿನ್ನುತ್ತದೆ? ಎ ಸಿಂಹ, ಬಿ ಇಲಿ, ಸಿ ಮೀನು, ಡಿ ಹಾವು. ಉತ್ತರ ಬಿ ಇಲಿ.
ಅತಿಯಾದ ಕಾಫಿ ಕುಡಿಯುವುದರಿಂದ ಯಾವ ರೋಗ ಸಂಭವಿಸುತ್ತದೆ? ಎ ಶುಗರ್ ಕಾಯಿಲೆ, B cancer, C asthma, D ಕೀಲು ನೋವು. ಉತ್ತರ ಎ ಶುಗರ್ ಕಾಯಿಲೆ. ಯಾವ ಹಣ್ಣು ತಿಂದರೆ ತ್ವಚೆಯ ಸೌಂದರ್ಯ ಮರಳಿ ಬರುತ್ತದೆ? ಎ ಸೇಬು, ಬಿ ಕಿತ್ತಳೆ, ಸಿ ದ್ರಾಕ್ಷಿಗಳು, ಡಿ ದಾಳಿಂಬೆ. ಉತ್ತರ ಬಿ ಕಿತ್ತಳೆ. ಯಾವ ಎಲೆಗಳನ್ನು ಜಗಿಯುವುದರಿಂದ ಬಾಯಿಯ ದುರ್ವಾಸನೆ ದೂರವಾಗುತ್ತದೆ? ಎ ಕೊತ್ತಂಬರಿ ಎಲೆಗಳು, ಬಿ ಬೇವಿನ ಎಲೆಗಳು, ಸಿ ತುಳಸಿ ಎಲೆಗಳು, ಡಿ ಪುದೀನ ಎಲೆಗಳು. ಉತ್ತರ ಡಿ ಪುದೀನ ಎಲೆಗಳು. ಯಾವ ಚಹಾವು ಎಂದಿಗೂ ಎದೆಯುರಿಯನ್ನು ಉಂಟುಮಾಡುವುದಿಲ್ಲ? ಎ ಶುಂಠಿ, ಬಿ ಜೀರಿಗೆ, ಸಿ ನಿಂಬೆ, ಡಿ ಏಲಕ್ಕಿ. ಉತ್ತರ ಎ ಶುಂಠಿ. ಯಾವ ದೇಶದಲ್ಲಿ ಮಹಿಳೆಯರಿಗೆ ಮೊದಲ ಮತದಾನ ಹಕ್ಕು ಸಿಕ್ಕಿತು? A Australia, B New Zealand, C France, D Japan.
ಉತ್ತರ ಬಿ ನ್ಯೂಜಿಲ್ಯಾಂಡ್. ಯಾವುದು ಅತಿಯಾಗಿ ಬಳಸಿದರೆ ಚರ್ಮದ ಕ್ಯಾನ್ಸರ್ಗೆ ಕಾರಣವಾಗುತ್ತದೆ? ಎ ಅಲೋವೆರಾ, ಬಿ ಮುಖದ ಪೌಡರ್, ಸಿ ಸಾಬೂನು ಬಳಸುವುದು, ಡಿ ಮೇಕಪ್. ಉತ್ತರ ಡಿ ಮೇಕಪ್. ದೈಹಿಕ ದೌರ್ಬಲ್ಯವನ್ನು ತೊಡೆದು ಹಾಕಲು ಯಾವ ಹಣ್ಣನ್ನು ತಿನ್ನಬೇಕು? ಎ ಖರ್ಜೂರ, ಬಿ ಒಣದ್ರಾಕ್ಷಿ, ಸಿ ಬಾಳೆಹಣ್ಣು, ಡಿ ಕಿತ್ತಳೆ. ಉತ್ತರ ಎ ಖರ್ಜೂರ. ಯಾವ ಪ್ರಾಣಿ ಬಾಯಿಯ ಮೂಲಕ ಆಹಾರವನ್ನು ತಿನ್ನುತ್ತದೆ ಮತ್ತು ಬಾಯಿಯ ಮೂಲಕ ಮಲವಿಸರ್ಜನೆ ಮಾಡುತ್ತದೆ? ಎ ಬೆಕ್ಕು, ಬಿ ಬಾವಲಿ, ಸಿ ಕೋತಿ, ಡಿ ಇಲಿ. ಉತ್ತರ ಬಿ ಬಾವಲಿ. ಯಾವ ವಯಸ್ಸಿನಲ್ಲಿ ಹುಡುಗಿಯರು ಎತ್ತರವಾಗಿ ಬೆಳೆಯುತ್ತಾರೆ? ಎ 10 ವರ್ಷಗಳು, ಬಿ 12 ವರ್ಷಗಳು, ಸಿ 18 ವರ್ಷಗಳು, ಡಿ 20 ವರ್ಷಗಳು. ಉತ್ತರ ಡಿ 20 ವರ್ಷಗಳು. ದೇಹದಲ್ಲಿನ ಹೆಚ್ಚುವರಿ ಕೊಬ್ಬನ್ನು ಕಡಿಮೆ ಮಾಡಲು ಯಾವ ಚಹಾ ಉಪಯೋಗಕಾರಿ? ಎ ಗ್ರೀನ್ ಟೀ, ಬಿ ಕಪ್ಪು ಚಹಾ, ಸಿ ಪುದೀನ ಚಹಾ, ಡಿ ಶುಂಠಿ ಚಹಾ. ಉತ್ತರ ಎ ಗ್ರೀನ್ ಟೀ. ಮುಲ್ಲಂಗಿ ತಿನ್ನುವುದರಿಂದ ಯಾವ ಗಂಭೀರ ಕಾಯಿಲೆ ಬೇಗ ಗುಣವಾಗುತ್ತದೆ? ಎ ಮಲಬದ್ಧತೆ, ಬಿ BP, C sugar ಕಾಯಿಲೆ, ಡಿ ಲೈಂಗಿಕ ಸಮಸ್ಯೆ. ಉತ್ತರ ಬಿ BP. ಯಾವ ಹಣ್ಣು ತಿಂದರೆ ತಲೆನೋವು ಸಮಸ್ಯೆ ಬೇಗ ಗುಣವಾಗುತ್ತದೆ? ಎ ಖರ್ಜೂರ, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ಕಿತ್ತಳೆ. ಉತ್ತರ ಬಿ ಬಾಳೆಹಣ್ಣು. 56 - 19 into 6/3 + 2 equal to A 20, B 74, C 43, D 57. ಈ ಉತ್ತರವನ್ನು ಕಮೆಂಟ್ನಲ್ಲಿ ನೀವು ತಿಳಿಸಿ. ಪ್ರತಿದಿನ ಸೇಬು ತಿನ್ನುವುದರಿಂದ ದೇಹದ ಯಾವ ಭಾಗವು ಉತ್ತಮವಾಗಿರುತ್ತದೆ? ಎ ಮೂತ್ರಪಿಂಡ, ಬಿ ಹೃದಯ, ಸಿ ಯಕೃತ್, ಡಿ ಮೆದುಳು. ಉತ್ತರ ಬಿ ಹೃದಯ. ರಕ್ತ ಹೀರುವ ಕೋತಿಯನ್ನು ಯಾವ ದೇಶದಲ್ಲಿ ಕಾಣಬಹುದು? A Africa, B Europe, C Canada, D Mexico.
ಉತ್ತರ ಡಿ ಮೆಕ್ಸಿಕೋ. ಭಾರತದ ಯಾವ ರಾಜ್ಯವು ಚಿನ್ನದ ಗಣಿಗಳನ್ನು ಹೊಂದಿದೆ? A Rajasthan, B Karnataka, C Gujarat, D Delhi. ಉತ್ತರ ಬಿ ಕರ್ನಾಟಕ.